ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲ ವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ಇಪ್ಪತ್ತ ಐದನೆಯ ಪದ್ಯ. ಸಿರಿಯು ಕುಲ ಸತಿ ಸುತನು ಕಮಲಜ ಹಿರಿಯ ಸೊಸೆ ಶಾರದೆ ಸಹೋದರಿ ಗಿರಿಜೆ ಮೈದುನ ಶಂಕರನು ಸುರರೆಲ್ಲ ಕಿಂಕರರು. ನಿರತ ಮಾಯೆಯು ದಾಸಿ ನಿಜ ಮಂದಿರ ಜಾಂಡವು ಜಂಗಮ ಸ್ಥಾವರವರ ಕುಟುಂಬಿಗ ನೀನು ರಕ್ಷಿಸು ನಮ್ಮ ನನವರತ. ಸಿರಿಯು ಕುಲಸತಿ, ಕಮಲಜ ಸುತ, ಹಿರಿಯ ಸೊಸೆ ಶಾರದೆ, ಹೀಗೆ ಒಂದು ಸುಂದರವಾದ ದೇವತಾ ಕುಟುಂಬವನ್ನ ಈ ಪದ್ಯದಲ್ಲಿ ಚಿಂತಿಸುತ್ತಾ ಶಾಸ್ತ್ರದ ನೆರಳು ಈ ಪದ್ಯದ ಮೇಲೆ ಸ್ಪಷ್ಟವಾಗಿ ಬಿದ್ದದ್ದು ನಾವು ಗಮನಿಸಬಹುದು. ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಹು ಸೂನುರ್ಗರುತ್ಮಾನ್ ರಥಃ ಪೌತ್ರಶ್ಚಂದ್ರ ವಿಭೂಷಣ ಸುರಗುರುಃ ಶೇಷಶ್ಚ ಶಯ್ಯಾ ಪುನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣಾಃ ಯಸ್ಯ ಪ್ರಭೋಃ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಃ ಕುರಿಯಾತ್ ಹರಿಹಿ ಮಂಗಲಂ ಅನ್ನುವ ಮಾತು ಇಲ್ಲಿ ಹಾಗೆ ಅಚ್ಚೊತ್ತಿ ಬಿದ್ದಿದೆ. ಆದ್ರೆ ಅಚ್ಚೊತ್ತಿ ಬೀಳುವಾಗ ಒಂದು ಸಣ್ಣ ಅಭಿಪ್ರಾಯ ವ್ಯತ್ಯಾಸವೂ ನಮಗೆ ಈ ಪದ್ಯದಲ್ಲಿ ಕಾಣಿಸ್ತಿದೆ. ಒಟ್ಟಂತೂ ಹೀಗೆ ತಾತ್ಪರ್ಯ, ಸಿರಿ ಲಕ್ಷ್ಮೀದೇವಿ ಕುಲಸತಿ, ಉನ್ನತ ಕುಲದಲ್ಲಿ ಬಂದ ಅತ್ಯಂತ ಸಾಧ್ವಿಯಾದ ಹೆಣ್ಣು ಮಗಳು, ಸಮುದ್ರ ರಾಜನ ಮನೆಯಲ್ಲಿ ಹುಟ್ಟಿ ಬಂದ ಆಕೆ ಸಮುದ್ರ ಮಥನಾಗಿ ಹುಟ್ಟುವ ಸಂದರ್ಭದಲ್ಲಿ ಎಲ್ಲರ ಅವಗುಣಗಳನ್ನ, ಇದು ನನಗೆ ಯೋಗ್ಯನಾದ ವರ ಅಲ್ಲ ಅನ್ನೋದಕ್ಕೆ ಕಾರಣಗಳನ್ನ ಕೊಟ್ಟುಕೊಂಡು ನಾರಾಯಣ ಯಾಕೆ ನನಗೆ ಯೋಗ್ಯ ಅನ್ನುವುದನ್ನ ತಿಳಿಸಿದ್ಲು. ಅಲ್ಲಿ ಅವಗುಣ ಅಂದಾಗ ಅದು ಲೋಕದಲ್ಲಿ ನಮ್ಮ ಹಾಗೆ ಹೇಳುವ ಅವಗುಣಗಳಲ್ಲ, ಅವರವರ ಮಿತಿಯನ್ನ ಪರಿಚಯ ಮಾಡಿಕೊಡುವಂತಹ ವಿಧಾನ ಅಷ್ಟೇ. ತನ್ನ ಮಕ್ಕಳ ವಿಶೇಷವನ್ನ ಹೇಳುವುದರ ಜೊತೆಗೆ ಯಾಕೆ ಅವರನ್ನ ಒಪ್ಪಿಕೊಂಡಿಲ್ಲ, ನಾನು ತಾಯಿಯವ್ರ ಮಕ್ಕಳು ಅನ್ನುವ ಒಂದು ಕಾರಣ ಆದ್ರೆ, ತಾಯಿ ಮಕ್ಕಳು ಅಂತ ಒಪ್ಪಿಕೊಳ್ಳದವರಿಗೆ ಒಂದು ಕಾರಣ ಕೊಡಬೇಕು ಅನ್ನುವುದಕ್ಕೋಸ್ಕರ ಎಲ್ಲ ಉಳಿದ ದೇವತೆಗಳ ಸಾಮರ್ಥ್ಯದಲ್ಲಿ ಬಂದ ಸಣ್ಣ ಸಣ್ಣ ತೊಂದರೆಗಳನ್ನ, ಕೊರತೆಗಳನ್ನ ಹೇಳಿದ್ದನ್ನ ಲಕ್ಷ್ಮೀ ಶೋಭಾನ ಪದ ವಾದಿರಾಜ ಯತಿಗಳ ಕೃತಿ ಪರಿಚಯಿಸಿಕೊಡುತ್ತೆ. ಕುಲಸತಿ ಅನ್ನುವುದು ಅತ್ಯಂತ ನಿಷ್ಠಳಾದ ಹೆಣ್ಣು ಮಗಳು, ಪಾತಿವ್ರತ್ಯದಿಂದ ತುಂಬಿದವಳು, ಹದಿಬದೆ ಅನ್ನುವ ಅರ್ಥದಲ್ಲಿ ಪ್ರಯೋಗವಾದರೆ, ಕಮಲಜ ಸುತನು, ಭಗವಂತನ ನಾಭಿಯ ಕಮಲದಿಂದ ಹೊರಬಂದವ ಚತುರ್ಮುಖ. ಹುಟ್ಟಿದೊಡನೆ ಒಂದು ತಲೆ ಇದ್ದಾಗಲೂ ಹುಟ್ಟಿಸಿದವನು ಯಾರು ಅಂತ ನಾಲ್ಕು ದಿಕ್ಕಿಗೆ ಮೋರೆಯನ್ನ ತಿರುಗಿಸಿದ, ನಾಲ್ಮೋರೆಯವನಾದ. ಹಾಗೆ ಅವನು ಸುತ. ಸುತ ಅಂದ್ರೆ ಹಿಂಡಿ ತೆಗೆದದ್ದು ಅಂತ. ಹೊಟ್ಟೆಯನ್ನ ಹಿಂಡಿದಾಗ ಹೊರಗೆ ಬಂದದ್ದು ಕಮಲ, ಅದರಲ್ಲಿ ಹುಟ್ಟಿದವ ಈ ಕಮಲಜ. ಹಿರಿಯ ಸೊಸೆ ಶಾರದೆ. ನಾರಾಯಣನಿಗೆ ಲಕ್ಷ್ಮೀದೇವಿ ಹೆಂಡತಿಯಾದರೆ, ಮಗ ಕಮಲಜನಾದಂತಹ ಬೊಮ್ಮನಾದರೆ, ಹಿರಿಯ ಸೊಸೆ, ದೊಡ್ಡ ಸೊಸೆ ಯಾರು ಅಂತಂದ್ರೆ ಶಾರದೆ. ಇನ್ನೂ ಬೇಕಾದಷ್ಟು ಸೊಸೆಯರಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಹಿರಿಯ ಸೊಸೆ ಅಂತಂದ್ರು. ಪ್ರಾಣನ ಹೆಂಡತಿಯಾದಂತಹ ಭಾರತಿ ಮತ್ತೊಬ್ಬಳು ಸೊಸೆ. ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಭಗವಂತನಿಗೆ ಮಕ್ಕಳಾಗಿ ಹುಟ್ಟಿದವರ ಹೆಣ್ಣು ಮಕ್ಕಳೆಲ್ಲ, ಅವರಿಗೆ ಸಂಬಂಧಪಟ್ಟ ಹೆಂಡತಿಯರೆಲ್ಲ ಭಗವಂತನಿಗೆ ಮತ್ತೆ ಸೊಸೆಯಾಗ್ತಾರೆ. ಇದರ ಬಳಿಕ ಸಹೋದರಿ ಗಿರಿಜೆ ಮೈದುನ ಶಂಕರ ಅನ್ನುವ ಮಾತು ಇದೆ. ಈ ಅಭಿಪ್ರಾಯ ಬರುವುದಕ್ಕೆ ಮುಖ್ಯ ಕಾರಣ, ಕೃಷ್ಣನ ಅವತಾರ ಕಾಲದಲ್ಲಿ ದೇವಕಿಯ ಗರ್ಭದಲ್ಲಿ ಹುಟ್ಟಿದ ಎಂಟನೆಯ ಮಗು ಅದು ದುರ್ಗೆಯ ರೂಪವನ್ನ ತಾಳಿತು. ಸಹ ಉದರ, ಒಂದೇ ಉದರದಲ್ಲಿ ಹುಟ್ಟಿದ ಇಬ್ಬರು ಅನ್ನುವುದಕ್ಕೋಸ್ಕರ ಸಹೋದರ ಸೋದರ ಅನ್ನುವ ಶಬ್ದ ಬಂತು. ಇಲ್ಲಿ ಸಹೋದರಿ ಅಂತ ಗಿರಿಜೆ ಅಂತ ಪಾರ್ವತಿಯನ್ನ ಹೇಳಿದ್ದು ಈ ಪದ್ಯದಲ್ಲಿ ಉಲ್ಲೇಖಗೊಂಡ್ರೆ, ಭಾಗವತಾದಿಗಳಲ್ಲಿ ಹೇಳುವುದು ಅಲ್ಲಿ ಲಕ್ಷ್ಮಿಯ ರೂಪವನ್ನೇ ತಂಗಿಯ ರೂಪವಾಗಿ ಬಂದದ್ದನ್ನ ಹರಿಸ್ವಸ ಅನ್ನುವ ಶಬ್ದದಿಂದ ಲಕ್ಷ್ಮಿಯನ್ನ ಸ್ತೋತ್ರ ಮಾಡ್ತಾರೆ. ಅಂದ್ರೆ ಅಲ್ಲಿ ಹುಟ್ಟಿದ್ದು ಶ್ರೀ ಭೂ ದುರ್ಗಾ ಅನ್ನುವ ಮೂರು ರೂಪಗಳಲ್ಲಿ ಒಂದು ರೂಪವನ್ನ ಲಕ್ಷ್ಮೀದೇವಿ ಪ್ರಕಟಗೊಳಿಸಿದ್ಲು ಅನ್ನುವ ಮಾತು ಇದೆ. ದುರ್ಗಾ ಅನ್ನುವ ಶಬ್ದ ಸಾಮ್ಯದಲ್ಲಿ ಪಾರ್ವತಿಗೂ ಇದೆ ಅನ್ನುವ ಕಾರಣಕ್ಕೋಸ್ಕರ ದಾಸ ಸಾಹಿತ್ಯದಲ್ಲಿ ಮತ್ತು ಕೆಲವೊಂದು ಸಂದರ್ಭದ ಕಾವ್ಯಗಳಲ್ಲಿ ಗಿರಿಜೆಯನ್ನ ಪರಮಾತ್ಮನಿಗೆ ಸಹೋದರಿ ಅಂತ ಅರ್ಥ ಮಾಡಿಕೊಂಡು ಆ ವಿಷಯವನ್ನೇ ಮೈದುನ ಶಂಕರ ಅನ್ನುವ ಅಭಿಪ್ರಾಯದಲ್ಲಿ ನಿರೂಪಣೆಗೊಂಡಿದೆ. ಪೌತ್ರಶ್ಚಂದ್ರ ವಿಭೂಷಣ ಅನ್ನುವ ಮಾತು ಭಗವಂತನಿಗೆ ಮೊಮ್ಮಗನಾಗಿ ಬ್ರಹ್ಮಣ ಪಿತರಂ ವಂದೇ ಶಂಕರಸ್ಯ ಪಿತಾಮಹಂ ಅಂತ ಭಗವಂತನನ್ನ ಸ್ತೋತ್ರ ಮಾಡಿದ್ದನ್ನ ನಾವು ನೋಡುತ್ತೇವೆ. ಆದ್ರಿಂದಾಗಿ ಆದ್ರೆ ಸಮಾಜದ ವ್ಯವಸ್ಥೆಯಲ್ಲಿ ಬಂದ ನಂಬಿಕೆಯನ್ನು ಹಾಳುಗೆಡವಬಾರದು ಅನ್ನುವ ದೃಷ್ಟಿಯಿಂದ ಕನಕದಾಸರು ಇದನ್ನೇ ಮುಂದುವರೆಸಿರಬಹುದು. ಆದ್ರೆ ವಸ್ತುತಃ ಗಿರಿಜಾ ಮತ್ತೆ ಭಗವಂತನ ಮೊಮ್ಮಗನ ಹೆಂಡತಿ ಆಗ್ತಾಳೆ. ಮೈದುನ ಶಂಕರ ಅನ್ನುವುದು ಈ ಅಭಿಪ್ರಾಯದಲ್ಲೂ ಕೂಡ ನಾವು ಲೋಕದಲ್ಲಿ ಕಂಡ ಸಂಗತಿಯನ್ನ ಇಟ್ಟುಕೊಂಡು ಈ ಸಂಬಂಧವನ್ನ ಕಲ್ಪಿಸಬೇಕು. ಸಹಜವಾಗಿ ಶಂಕರ ಭಗವಂತನ ತವ ಪ್ರಿಯತಮಾದತಿ ಪ್ರಿಯತಮಂ ಸ ದೈವಾಂತರಂ ಪಯಸ್ಯುಪಹಿತಂ ಘೃತಂ ಸ್ವಯಮಿವ ಶ್ರಿಯೋ ವಲ್ಲಭಂ ಅನ್ನುವ ಮಾತು ಹೇಳಬೇಕಾದ್ರೆ ಭಗವಂತ ಅತ್ಯಂತ ಪ್ರಿಯ ಶಂಕರನಿಗೆ. ಹಾಗಾಗಿ ಶಂಕರ ಮಹಾರುದ್ರದೇವ ತನ್ನ ಒಡಲೊಳಗೆ ಭಗವಂತನನ್ನ ಇರಿಸಿಕೊಂಡ ಅನ್ನುವ ಮಾತು ಬರುತ್ತೆ. ಹೇಗೆ ಅಂದ್ರೆ ಹಾಲಿನೊಳಗೆ ತುಪ್ಪ ಸೇರಿದಂತೆ ಅಂತ. ಅಂದ್ರೆ ಹಾಲಿನಲ್ಲಿ ಮೊಸರು ಇದೆ, ಮೊಸರಿನಿಂದ ಬೆಣ್ಣೆ ಇದೆ, ಬೆಣ್ಣೆಯಿಂದ ತುಪ್ಪ ಇದೆ. ಹೀಗೆ ಅಂತರಂಗದ ಅಂತರಂಗ ಪ್ರಿಯ ಅನ್ನುವುದಕ್ಕೋಸ್ಕರ ಪ್ರಿಯತಮಾತ್ ಅತಿ ಪ್ರಿಯತಮಂ ಅನ್ನುವ ಶಬ್ದವನ್ನ ಹಾಕಿ ಶಿವಸ್ತುತಿ ಪ್ರಾರ್ಥನೆ ಮಾಡುತ್ತೆ. ಹೀಗೆ ಸುರರೆಲ್ಲ ಕಿಂಕರರು. ಹೀಗೆ ಮಗ ಚತುರ್ಮುಖ, ಮೊಮ್ಮಗ ಶಂಕರ, ಮಗನ ಹೆಂಡತಿಯಾದಂತಹ ಶಾರದೆ ಸೊಸೆಯಾದರೆ, ಹಿರಿಯ ಸೊಸೆಯಾದರೆ, ಮೊಮ್ಮಗನ ಮಗಳಾದ ಮೊಮ್ಮಗನ ಹೆಂಡತಿಯಾದಂತಹ ಗಿರಿಜೆಯೂ ಕೂಡ ಮಗಳ ಸ್ಥಾನಕ್ಕೆ ಬಂದು ನಿಲ್ತಾಳೆ, ಮೊಮ್ಮಗು ಆಗ್ತಾಳೆ. ಆ ಬಳಿಕ ಸುರರೆಲ್ಲ ಕಿಂಕರರು, ಉಳಿದ ದೇವತೆಗಳೆಲ್ಲ ಸೂರ್ಯ, ಚಂದ್ರ, ಇಂದ್ರ, ಬೃಹಸ್ಪತಿ, ವರುಣ, ಅಗ್ನಿ, ಯಮ, ವಾಯು, ಈಶಾನ ಈ ಎಲ್ಲರೂ ಕೂಡ ಕಿಂಕರರು. ಭಗವಂತನ ಕುಟುಂಬದಲ್ಲಿ ಕಿಂಕರರು ಅಂದ್ರೆ ನಾವು ನಮ್ಮ ಮನೆಯ ಸರ್ವೆಂಟ್ಗಳನ್ನ ನೋಡಿದ ಹಾಗಲ್ಲ, ಅದನ್ನು ಮುಂದೆ ಉತ್ತರಿಸ್ತಾರೆ. ಭಗವಂತನ ಸೇವೆ ಮಾಡುವುದಕ್ಕೆ ಸದಾ ಕಾಯುತ್ತಿರುವಂಥವರು ಅಂತ ಅರ್ಥ. ಪ್ರೀತಿ ಹೇತೋಶ್ಚಚಾಲ, ಭಗವಂತನ ಸೇವೆಯನ್ನು ಸದಾ ಮಾಡ್ಲಿಕ್ಕೆ ಸಿದ್ಧರಾಗಿರುವಂತಹ ಸುರರ ಗಡಣ ಬಹಳ ಮೆಚ್ಚುಗೆಯಿಂದ ತಮ್ಮ ಕೆಲಸವನ್ನ ತಾವು ಪ್ರಾಮಾಣಿಕವಾಗಿ ಮಾಡ್ತಾರೆ ಅನ್ನುವುದನ್ನ ನೋಡ್ತೇವೆ ನಾವು. ಹಾಗೆ ಸುರರೆಲ್ಲ ಕಿಂಕರರು. ನಿರತ ಮಾಯೆಯು ದಾಸಿ, ಈ ಜಗತ್ತನ್ನ ತನ್ನ ವಶಕ್ಕೆ ತಂದುಕೊಂಡಂತಹ ಭಗವಂತನ ಮಾಯೆ ಅದು ತ್ರಿಗುಣಗಳ ಬದ್ಧ ರೂಪ, ತ್ರಿಗುಣಗಳನ್ನ ನಿಯಮಿಸುವ ನಿಯಮಿಸುವಂತಹ ರೂಪ. ಅಂತಹ ಲಕ್ಷ್ಮೀದೇವಿ ಇನ್ನೊಂದು ರೂಪದಿಂದ ಮಾಯೆಯಾಗಿ ನೆಲೆಸಿದವಳು. ಯಾದೇವಿ ಸರ್ವಭೂತೇಶು ಮಾಯಾರೂಪೇಣ ಶಬ್ದಿತ ಅಂತ ಯೋಚಿಸಿದ ಹಾಗೆ ಮಾಯೆಯಾಗಿ ಲಕ್ಷ್ಮೀದೇವಿಯೇ ನೆಲೆಸಿದ್ದಾಳೆ. ನಿಜ ಮಂದಿರವು ಅಜಾಂಡವು. ನಿಜ ಅಂದ್ರೆ ಸತ್ಯವಾದ ಜಗತ್ತು. ಈ ಸತ್ಯವಾದ ಜಗತ್ತು ಮಂದಿರ ಅದು ಇಡೀ ಅಜಾಂಡ. ಅಜಾಂಡ ಅಂದ್ರೆ ಅಜನ ಶರೀರ, ಅಜ ಅಂದ್ರೆ ಚತುರ್ಮುಖ, ಚತುರ್ಮುಖನಿಗೆ ಶರೀರ. ಈ ಹದಿನಾಲ್ಕು ಲೋಕಗಳನ್ನ ಆವರಿಸಿಕೊಂಡ ಬ್ರಹ್ಮಾಂಡ ಕಟಾಹ ಏನಿದೆ ಇಡೀ ಚತುರ್ಮುಖನ ಶರೀರ. ನಿಜ ಮಂದಿರ ಇದು ಸತ್ಯವಾದ ಮಂದಿರ. ಈ ಸತ್ಯವಾದ ಮಂದಿರಕ್ಕೆ ಮಾತ್ರ ಒಬ್ಬ ಒಡೆಯ ಇರ್ತಾನೆ, ಅಲ್ಲಿ ಒಬ್ಬ ನಿಯಾಮಕ ಇರ್ತಾನೆ, ಅವನನ್ನ ಅನುಸರಿಸಿಕೊಂಡ ಬಂದ ಅನೇಕ ಸೃಷ್ಟಿ ಸ್ಥಿತಿ ಲಯ ಕ್ರಿಯೆಗಳನ್ನ ಮಾಡುವ ಉಳಿದ ಭಗವದ್ ಭಕ್ತರಿರ್ತಾರೆ. ಇದೆಲ್ಲವನ್ನೂ ಯೋಚಿಸಿ ನಿಜ ಮಂದಿರ ವಜಾಂಡವು ಜಂಗಮ ಸ್ಥಾವರವರ ಕುಟುಂಬಿಗ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಹ. ಇಡೀ ಜಗತ್ತು ಭಗವಂತನ ಮಕ್ಕಳ ಸನ್ ಸಾಮ್ರಾಜ್ಯ. ಈ ಇಡೀ ಮರ ಸಾಮ್ರಾಜ್ಯವನ್ನ ಅಲ್ಲಿ ಚಲಿಸುವ ಚಲಿಸದ ಎಲ್ಲಾ ತರದ ಪ್ರಾಣಿ ಪಕ್ಷಿಗಳು ಇವೆ. ಇವೆಲ್ಲವನ್ನೂ ಕೂಡ ವರ ಕುಟುಂಬಿಗ ಸ್ಥಾವರ ಕುಟುಂಬಿಗ ಅಂತ ಅದನ್ನ ಬಿಡಿಸಿದ್ರೆ ಜಂಗಮರ ಜಂಗಮ ಮತ್ತು ಸ್ಥಾ ಸ್ಥಾವರ ಅಂತ ಇಟ್ಟುಕೊಂಡು ವರ ಕುಟುಂಬಿಗ ಅಂತ ಬಿಡಿಸಿದ್ರು ಶ್ರೇಷ್ಠವಾಗಿ ಒಬ್ಬ ವ್ಯಕ್ತಿಯನ್ನ, ಶ್ರೇಷ್ಠತೆಯನ್ನು ಗುರುತಿಸುವುದಕ್ಕೆ ಒಬ್ಬ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡುವಾಗ ಕುಟುಂಬವನ್ನೂ ಪಾಲಿಸ್ತಾನೆ, ಸಮಾಜವನ್ನೂ ಪ್ರೀತಿಸ್ತಾನೆ ಅಂತನ್ನುವ ಎರಡೂ ಕಡೆಯ ಭಾವ ಗಟ್ಟಿ ಇದ್ದಾಗ, ಇನ್ನು ಕೆಲವೊಮ್ಮೆ ಮೀರಿ ನಿಂತು ಇಡೀ ಜಗತ್ತಿಗೆ ಉನ್ನತಿಕೆಯನ್ನ ಕೊಡುವುದಕ್ಕೋಸ್ಕರವಾಗಿ ತಪಸ್ಸು ಮಾಡಿ ಭಗವಂತನನ್ನ ಮೆಚ್ಚಿಸಿಕೊಂಡವನನ್ನೂ ಕೂಡ ಶಾಸ್ತ್ರ ಹೊಗಳುತ್ತೆ. ಆದ್ರೆ ಸಹಜವಾಗಿ ಲೋಕದಲ್ಲಿ ಸಾಮಾಜಿಕವಾಗಿ ನಾವು ಒಬ್ಬ ವ್ಯಕ್ತಿಯನ್ನ ಗೌರವಿಸುವುದು ಕುಟುಂಬದಿಂದಲೂ ಸಮಾಜದಿಂದಲೂ ಕಪ್ಪು ಚುಕ್ಕೆಯನ್ನು ಇಟ್ಟುಕೊಳ್ಳದವ ಅಂತ. ಹಾಗಾಗಿ ಭಗವಂತ ತನ್ನ ಇಡೀ ಸೇವಾ ಮನೋಭಾವದಿಂದ ಸಹಾಯ ಮಾಡುವ ಎಲ್ಲ ಭಕ್ತರನ್ನು ಕೂಡ, ದೇವ ಸಮೂಹವನ್ನು ಕೂಡ ಕುಟುಂಬದಂತೆ ಪ್ರೀತಿಸ್ತಾನೆ. ಅಂತಹ ನೀನು ಅವರನ್ನೇ ನಿನ್ನ ಕುಟುಂಬದಲ್ಲಿ ಸೇರಿಸಿಕೊಂಡ ಮೇಲೆ ಆ ಸ್ಥಾವರ ಜಂಗಮಗಳಲ್ಲಿ ಸೇರಿದ ನನ್ನನ್ನು ಕೂಡ ನಿನ್ನ ಕುಟುಂಬ ಅಂತ ಸೇರಿಸಿಕೋ ಅಂತ ಪ್ರೀತಿಯಿಂದ ಭಗವಂತನನ್ನ ಒಂದು ಸುಂದರವಾದ ಇಡೀ ಜಗತ್ತು ಅನ್ನುವ ದೊಡ್ಡದಾದ ಮಂದಿರದಲ್ಲಿ ಒಂದು ಮನೆ ಎಂದಾಗ ಯಜಮಾನ ಇರ್ತಾನೆ, ಯಜಮಾನಿಕೆ ಮಾಡುವ ಹೆಂಡತಿ ಇರ್ತಾಳೆ, ಮಕ್ಕಳಿರ್ತಾರೆ, ಮೊಮ್ಮಕ್ಕಳಿರ್ತಾಳೆ, ಮನೆಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆ ಇದ್ದ ಮೇಲೆ ಸಹಾಯಕ್ಕೆ ಕಿಂಕರರು ಬೇಕು. ಹಾಗೆ ಕಿಂಕರರಾಗಿದ್ದಾಗಲೂ ಅವರ ಮೇಲೆ ದಬ್ಬಾಳಿಕೆ ನಡೆಸುವುದು ಯಜಮಾನನ ಒಂದು ಪ್ರತಿಷ್ಠೆಯ ವಿಷಯ ಅಲ್ಲ ಅದು. ಅವರನ್ನೂ ಕೂಡ ತನ್ನ ಕುಟುಂಬದಂತೆ ಪ್ರೀತಿಸಿ ಸಾಕಿ ಸಲಹಿ ಅವರನ್ನ ಹೇಗೆ ನೋಡಿಕೊಳ್ಳಬೇಕು, ಸಮಾಜದಲ್ಲಿ ಹೇಗೆ ಎಲ್ಲರನ್ನೂ ಪ್ರೀತಿಸುವ ಗುಣ ಇರಬೇಕು ಅನ್ನೋದನ್ನ ತೋರಿಸುವುದಂತಹ ಈ ಪದ್ಯ ನಮಗೂ ಕೂಡ ಮಾರ್ಗದರ್ಶನ ನೀಡಲಿ ಅಂತ ನಾವು ಕಣ್ಣು ಬಿಟ್ಟು ಅದರತ್ತ ಗಮನ ಕೊಡೋಣ. ನಮಸ್ಕಾರ.